ಇದು ಎಷ್ಟು ಅಡಿ ಇರ್ಬೋದು ಇದು?
ಒಂದು 2.5 ಅಡಿ ಸರ್.
2.5 ಅಡಿ.
ಸರ್.
ಹಾಂ, ಇದಾನಾ?
ಬನ್ನಿ, ನಾವು
ಎಲ್ಲಿ?
ಬನ್ನಿ, ಇಲ್ಲಿ ಬನ್ನಿ, ಮೆಟ್ಲ ಹತ್ರ ಬನ್ನಿ ಸರ್.
ಬನ್ನಿ ಬನ್ನಿ, ಸ್ಟೇರ್ ಕೇಸ್ ಮೇಲೆ ಬನ್ನಿ.
ಇಲ್ಲೇ ಕಾಣ್ತದೆ ನೋಡಿ ಸರ್, ಇಲ್ಲೇ ಮಲ್ಗದ್ ನೋಡಿ ಸರ್.
ಎಲ್ಲಿ?
ಸರ್, ಇಲ್ಲಿ ಬನ್ನಿ, ಸ್ಟೇರ್ ಕೇಸು.
ಇಲ್ಲಿ ಗೋಡೆ ಪಕ್ಕದಲ್ಲಿ ಮಲ್ಗದ್ ನೋಡಿ ಸರ್.
ಗೋಡೆ ಪಕ್ಕದಲ್ಲ,
ಇಲ್ಲೇ ನೋಡಿ, ಮೇಲ್ ಬನ್ನಿ, ಮೇಲ್ ಬನ್ನಿ ಸರ್.
ಮೇಲೆ ಮೇಲೆ.
ಮೆಟ್ಲು ಮೇಲೆ.
ಹಾಂ, ಮೇಲ್ ಬನ್ನಿ.
ಹಾ, ಮೆಟ್ಲತ್ತಿ ನೋಡಿ, ಎರಡು ಹತ್ತಿ ನೋಡಿ, ಮುಂದೆ ಹತ್ತಿ ನೋಡಿ, ಇಲ್ಲಿ ಇಲ್ಲಿ
ನೋಡಿ ಸರ್, ಇಲ್ಲೇ ಇದೆ ನೋಡಿ, ಬ್ಯಾಟ್ರಿ ಬಿಟ್ಟಿದೆ ನೋಡಿ, ಮಲಗಿದ್ದಾರೆ ನೋಡಿ.
ಓ ಮಂಡ್ಲ.
ಮಂಡ್ಲದವ ನೋಡಿದ ತಕ್ಷಣ ಹೇಳ್ಬಿಡ್ತೀರಲ್ಲ ಸರ್.
ಹಾಂ,
ಏನು ಮಾಡಲ್ವಾ, ಕಚ್ಚಲ್ವಾ?
ಅದು ಯಾವ್ದು ಇಟ್ಲ ಉಂಡು? ಅಬ್ಬಬ್ಬಬ್ಬ.
ಸರ್.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಆರಾಮಾಗಿ ಹತ್ಬಿಡ್ತಾನೆ, ಆರಾಮಾಗಿ ಹತ್ಬಿಡ್ತಾನೆ. ನೋಡಿ ಎಷ್ಟು ಹೈಟ್, ಆರಾಮಾಗಿ ನೋಡಿ, ಹಂಗೆ ನೋಡ್ಕೊಳ್ಳಿ ಹೆಂಗೆ ಹತ್ತವನೆ ಅಂತ.
ಹತ್ಬಿಡ್ತಾನಲ್ವಾ ಸರ್? ಸರ್, ಅಲ್ಲಿಂದನೇ ಹತ್ತು ಬಂದಿರೋದು,
ನೋಡಿರಲ್ಲ, ಎಷ್ಟಡಿ ಇದು, ಎಷ್ಟಡಿ ಇರ್ಬೋದು ಇದು?
ಅಲ್ಲಿಂದ ಹತ್ತು ಬಂದಿರೋದು ಸರ್.
ಸರ್, 2.5 ಅಡಿ.
ಒಂದು 2.5 ಅಡಿ ಸರ್.
2.5 ಅಡಿ. ಇಲ್ಲಿಂದನೇ ಬಂದಿರೋದ ಇದು?
ಹ್ಞೂ ಸರ್.
ಹ್ಞೂ.
ನಾಯಿ, ನಮ್ಮ ನಾಯಿ ಗಲಾಟೆ ಮಾಡಿ ಅದು ಬೆದರಿಸ್ಬಿಡ್ತು
ಹಾಂ ಹಾಂ, ಕೊಳಕು ಮಂಡ ಸರ್.
ಸರ್. ಕೊಳಕು ಮಂಡ್ಲನಾ? ಕೊಳಕು ಮಂಡ್ಲಕ್ಕೆ ಮಚ್ಚೆ ಇರತ್ತಾ?
ಹ್ಞೂ ಸರ್, ಅದೇ ಇದು ಗುರುತು.
ಹೌದಾ? ನಾನು ಹೆಬ್ಬಾವೇನೋ ಅಂದ್ಕೊಂಡೆ ಸರ್.
ಹಾಂ, ಅದೇ ಹೆಬ್ಬಾವು ಥರನೇ ಕಾಣುತ್ತೆ ಕೆಲವ್ರಿಗೆ.
ಸರ್.
ಹಾಂ,
ಹೆಗ್ಗಳ ಗಿಗಳ ತಿನ್ಬಿಟ್ಟದ ಅಂತ
ಇನ್ನೂ ತಿಂದಿಲ್ಲ ಸರ್ ಅದು.
ಮತ್ತು ಅವಾಗಿಂದ ಅಲ್ಲೇ ನಾವೊಂದು ಅರ್ಧ ಗಂಟೆಯಿಂದ ಫಾಲೋ ಮಾಡ್ತಾ ಇದ್ದೀವಿ.
ಹ್ಞೂ,
ದೂರ ಹೋಗ್ಬಿಡುತ್ತೆ ಅಂತ ಆ ಕಡೆ ಈ ಕಡೆ ಮಿಸ್ ಆಗ್ಬಿಟ್ರೆ ಅಂದ್ಬಿಟ್ಟು ಕಾಯ್ತಾ ನಿಂತಿದ್ವಿ ಇಲ್ಲಿ.
ಹೌದು.
ಭಾಳ ಆಕ್ಟಿವ್ ಆಗಿದೆಯಲ್ಲ ಸರ್.
ಹಾಂ ಸರ್, ತುಂಬ ಆಕ್ಟಿವ್ ಇರ್ತದೆ ಇದು. ನೀರು ಹಾಕಿದ್ರ ನೀವು?
ಎಲ್ಲಿ?
ಏನು ಹಾಕಿಲ್ಲ
ನೀರೆಲ್ಲ ಬಿಟ್ರಾ?
ಏ, ಮಳೆ ನೀರು ಇರ್ಬೇಕು ಸರ್ ಅದು.
ಸರ್. ನಾವು ಹೇಗೆ ಸೇಫ್ ಆಗ್ಬೋದು
ನೀರು ಹಾಕ್ತಿರೋ ಹೊಂಟೋಯ್ತದಾ?
ಹೋಗೋದೆಲ್ಲ ಮೆಟ್ಲ ಮೇಲೆ ನೀರಿತ್ತಲ್ಲ, ನೀರೇನೋ ಹಾಕಿದ್ರೇನೋ ಅಂತ.
ಹಾಂ.
ಇಲ್ಲೇ ಹಾಕ್ಬಿಡೋಣ ಅದು. ಹ್ಞೂ, ಒಂದು ಕಡೆ ಕುತ್ಕೊಂಡ್ರೆ ಹಾಕ್ಬೋದು.
ಸರ್? ಬ್ಯಾಟ್ರಿ ಬಿಡ್ಬೇಕಾ?
ಏನು ಬೇಡ, ನೀವು ಆರಾಮಾಗಿರಿ ಸಾಕು. ಒಂದು ಇಟ್ಟಿಗೆ ಹಾಕೋಣ.
ಅಲ್ಲ ಎಲ್ಲೆಲ್ಲ ಹೋಯ್ತಾವನೆ.
ಹೋಯ್ತಾನೆ ಹೋಯ್ತಾನೆ ಅವನು, ಹೋಯ್ತಾನೆ ಅವನು. ನೋಡಿ ಸ್ನೇಹಿತರೆ, ಮೆಟ್ಲು ಹೆಂಗೆ ಹತ್ತಾನೆ. ತುಂಬ ಜನ ಹೇಳ್ತೀರಾ ಮೆಟ್ಲು ಹತ್ತಲ್ಲ ಅಂತ.
ಏನು ಸಲೀಸಾಗಿ ಹತ್ತಾವನ್ ಸರ್ ಅವನು.
ನೋಡಿ, ಆರಾಮಾಗಿ ಹತ್ಕೊಂಡೈತೆ ಮೆಟ್ಲು.
ಫೋಟೋ ತಗೊಂಡ್ರೆ
ಏನು ಸಲೀಸಾಗಿ ಹತ್ತಾ ಇದ್ದಾನೆ ನೋಡಿ ಅವನು. ಗಾಬರಿ ಇದೆ ಅವನು ಪಾಪ. ಅವಾಗ ಅವಾಗ ದರ್ಶನ ಕೊಡ್ತಾ ಇದ್ದ ಹಿಂದೆಗಡೆ.
ಹೌದಾ?
ಹ್ಞೂ.
ಬರ.
ಯಪ್ಪ.
ಆದರೆ ಹೆವಿ ಡೇಂಜರು, ಹೆವಿ ಡೇಂಜರ್.
ಹಾಂ,
ಆದ್ರೂ ಹೆವಿ.
ಹೌದಾ?
ಅವ್ನು ಯಾವಾಗ ಬೈಕ್ ಮಾಡ್ತಾನೆ ಅಂತಲೇ ಗೊತ್ತಿಲ್ಲ.
ಹಂಗೆ.
ಹಾಂ
ಸರ್, ಬುಸ್ಕುತ್ತಾನಾ?
ಸರ್, ಮಾತಾಡೋಣ ಆಮೇಲೆ. ಕಷ್ಟ ಸುಖ.
ಓಕೆ ಓಕೆ ಓಕೆ.
ಕೈಯಲ್ಲಿ ಹಾವಿದೆ. ಅದು
ಗ್ರೇಟ್ ಸರ್, ಅಲ್ಟಿಮೇಟ್ ಅಲ್ವಾ?
ಸರ್, ಮುಂದೆ ಇವ್ರ ಪಯಣ?
ಇವ್ರ ಪಯಣ ಒಳ್ಳೆ ನೇಚರ್
ಹೌದಾ? ಸುಮಾರು ಎಷ್ಟು ದೂರ ಹೋಗ್ತೀರಾ?
ಸರ್. ಇಲ್ಲಿ ಸರ್ ನಿಯರನೇ, ಜಾಸ್ತಿ ದೂರ ಹೋಗಲ್ಲ.
ಹಾಂ.
ಆಮೇಲೆ ಜಾಸ್ತಿ ಜಾಸ್ತಿ ದೂರನೂ ಹೋಗಬಾರ್ದು ಸರ್.
ಇವಾಗಲೇನಾ ಬೆಳಗ್ಗೆನಾ ಸರ್? ಅಲ್ಲ, ಇವಾಗೇನಾ ಬೆಳಗ್ಗೆನಾ?
ನೈಟ್
ಹೌದಾ?
ರಿಲೀಸ್ ಮಾಡ್ತೀನಿ.
ಹ್ಞೂ ಸರ್, ನೀವು ಯಾರೋ ಸರ್, ನಾವು ಅಲ್ಲಿ ನಮ್ಮ ನಾಯಿ ಇದೆ, ಡಾಗಿ ಇದೆ.
ಸರ್, ಹೆಂಗೆ ನೋಡಿದ್ರಿ ಇದು? ಹಾಂ ಹಾಂ ಹಾಂ
ಅವ್ನು ಡಿಸ್ಟರ್ಬ್, ಇಲ್ಲಿ ಬಂದ ತಕ್ಷಣ ಡಿಸ್ಟರ್ಬ್ ಮಾಡ್ತಿದ್ದ, ಬೊಗಳ್ತಿದ್ದ.
ಹಾಂ ಹಾಂ ಹಾಂ
ಸೊ ಅವನೇ ಗಾಬರಿಯಾಗಿ ಇಲ್ಲಿ ಗೊತ್ತಾಯ್ತು ಏನೋ ಇದೆ ಅಂದ್ಬಿಟ್ಟು ನಾನು ಸ್ವಲ್ಪ ಇವ್ರ ಪಕ್ಕದ ಮನೆಯವರು ಇಲ್ಲ, ನಮಗೆ ಒಡನಾಟ ಇರುತ್ತೆ, ಅವಾಗ ಬರ್ತಿರುತ್ತೆ.
ಹಾಂ ಹೌದು ಹೌದು.
ಇವ್ರನ್ನೂ ಕರ್ಕೊಂಡು ಬಂದು ಇಲ್ಲಿ ಇರ್ಬೋದು, ಬನ್ನಿ ನೋಡೋಣ ಅಂದರೆ ಅಲ್ಲಿ ಬರ್ತಾ ಇತ್ತು ಇಲ್ಲಿ.
ವಾ, ಸೂಪರ್.
ಆಗ ನಿಮ್ಗೆ ಇಮಿಡಿಯೇಟ್ ಫೋನ್ ಮಾಡಿ ಸರ್ ಇದು ರೆಸ್ಕ್ಯೂ ಮಾಡಿ ಅಂತ ಹೇಳಿದ್ವಿ.
ಹೌದು, ನೋಡಿದ್ರಲ್ವಾ, ಮೆಟ್ಲ ಮೇಲೆಲ್ಲ ಆರಾಮಾಗಿ ಹತ್ಬತ್ತು.
ಆರಾಮಾಗಿ ಹತ್ತದಲ್ಲ ಸರ್.
ಅವ್ರು ನನಗೆ ನಾನು ರೆಸ್ಕ್ಯೂ ಮಾಡೋದ್ರಲ್ಲಿ ಜಾಸ್ತಿ ನೈಟೇನೆ ಇವೆಲ್ಲ.
ಹಾಂ, ಓಕೆ ಓಕೆ ಪ್ಲೀಸ್.
ಬನ್ನಿ ಸ್ನೇಹಿತರೆ, ನೋಡಿದ್ರಲ್ವಾ, ಇದೊಂದು ಇಂಡಿಯನ್ ರಸಲ್ಸ್ ವೈಪರ್, ಅಂದರೆ ಕೊಳಕು ಮಂಡಲದ ಹಾವು. ಪ್ಯಾಕ್ ಆಯಿತು. ಮತ್ತು ಇವ್ರಿಗೆ ಆದಂಥ ಒಂದು ಒಳ್ಳೆ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ.
ಮೆಟ್ಲ ಹತ್ರ ರಕ್ಷಣೆ ಮಾಡಿದಂಥ ದೊಡ್ಡ ಇಂಡಿಯನ್ ರಸಲ್ಸ್ ವೈಪರ್ ಅನ್ನೋದು ದೊಡ್ಡ ಕೊಳಕು ಮಂಡಲದ ಹಾವು ರಿಲೀಸ್ ಕೂಡ ಆಯಿತು. ಮತ್ತೆಲ್ಲರಿಗೂ ಜಯ ಆಂಜನೇಯ.
ಕಾಮನ್ ಮೇಲೆ ನಿಂತ್ಕೊಳ್ಳೋಣ.
ನ್ಯಾತಾಡ್ತಾ ಇದ್ಕೊಂಡು ಕೆಳಗಡೆ ಆಲ್ರೆಡಿ.
ಬಳಿ ಕೊಡಿದ್ರಾ?
ಇಲ್ಲ ಇಲ್ಲ,
ಕಡ್ಡಿ ನಿಮ್ದು ಹಣೆ ಕಡ್ಡಿ ಬೇಕಾ? 5 ನಿಮಿಷ ಕಾಲ್ ಬ್ಯಾಕ್ ಮಾಡ್ತೀನಿ.
ಬರಲ್ಲ. ಇನ್ನೊಂದು ಇದೊಂದು ಇದು ಕೊಡು, ಕಡ್ಡಿ ಕೊಡು ಬೇಗ, ಯಾವ್ದೊಂದು ಕಡ್ಡಿ ಕೊಡು.
ಬಸ್ ಸ್ಟ್ಯಾಂಡ್ ಬಿಟ್ಟೆ. ಮೊಬೈಲ್ ಏನು ನೆಟ್ವರ್ಕ್ ಏನು ಸಿಮ್ ಚೇಂಜ್ ಆಗ್ಬಿಟ್ಟು ನಾನು ನಿನ್ಗೆ ಹೊಡಿತಾ ಇದ್ದೀನಿ, ಅದು ಚೇಂಜ್ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲಿದೆ ಈಗ? ಆಯ್ತಾಯ್ತು, ಅಲ್ಲೇ ಇರು, ಬಂದೆ. ಇಲ್ಲ ಇಲ್ಲ, ಒಂದು ನಿಮಿಷ ಇರು.
ಏ ಇದು ನೀನು ಬರ್ಬೇಡ ಕಣ, ಯಾಕೆ ಟಾರ್ಚ್ ಹಾಕ್ತೀಯ? ಆಫ್ ಮಾಡು. ತಗೋ ಕೈ, ನೀನು ಟಾರ್ಚ್ ತಗೊಳ್ಳಿ, ಇದು ಕೂತ್ಕೊಂಡು.
ಏನು ತಿಂದಿಲ್ಲ,
ಹಿಂಗೆ ಟೈಗರ್.
ಏನು ತಿಂದಿಲ್ಲ. ಏನು ತಿಂದಿಲ್ಲ ಸರ್?
ಏನು ತಿಂದಿಲ್ಲ, ತಗೊಳಕೋಣ ಅಷ್ಟೇ.
ಏನು ತಿಂದಿಲ್ಲ. ಅಲೋಕ್ ಅಲೋಕ್ ತಗೊಳಕೊಂಡ್ಬಿಡೋದಕ್ಕೆ. ಏಯ್ ನಾಗರಾವೆ ನಾಗರಾವೆ. ಹಾಂ ಸರಿ ಸರಿ.
ಬಾ, ಆಯ್ತು ಬರ. ಸ್ವಲ್ಪದಲ್ಲೇ ಮಿಸ್ ಆಗ್ಬಿಡೋದು, ಸ್ವಲ್ಪದಲ್ಲೇ ಮಿಸ್ ಆಗ್ಬಿಡೋದು.
ಹಾಂ ಹೌದಾ? ಏನು ಎಡೆ ತಗೊಂಡ್ಬಿಡಿ ಸರ್ ಅಲ್ಲಿ?
ಹಾಂ ಅದು ಹೌದು, ಹಾವು ದಪ್ಪ ಇದೆ, ಜಾಗ ಸಣ್ಣ ಇದೆ.
ಹಾಂ ಸರ್, ತಲೆ ಬಳಿ ಕೂಡ ಹೋಗಿ ನೋಡಿ, ಅದೇ ಭಾಳ ಮುಂಚೆ ಇಷ್ಟೇ ತಗೊಳ್ಬಿಡಿ.
ಕೆಳಗಡೆ ಅದು ಗ್ರಿಪ್ ಸಿಕ್ಕಿದ್ರೆ ಬಂದ್ಬಿಟ್ಟಿರೋದು, ಕೆಳಗಡೆ ಗ್ರಿಪ್ ಸಿಗ್ಲಿಲ್ಲ ಅದಕ್ಕೆ.
ಹಾಂ,
ಸರ್ ನಿಮ್ಮ ಹೆಸರು?
ಕೃಷ್ಣಯ್ಯ ಅಂತ.
ಎಷ್ಟೊತ್ತಿಗೆ ನೋಡ್ತಾ ಇದ್ದೀರಾ?
ನಾವು ಒಂದು ಅರ್ಧ ಗಂಟೆ ನಮ್ಮ ಕೆಳಗಡೆ ನಮ್ಮ ಬಾಡಿಗೆ ಮನೆಯವರಿದ್ರು, ಅವ್ರು ಹೇಳಿದ್ರು. ಆಮೇಲೆ ನಾವು ಲೇಔಟ್ ಸೆಕೆಂಡ್ ಸ್ಟೇಜು Annapurneshwara opposite.
CN layout. Okay, ಓಕೆ ಸ್ನೇಹಿತರೆ, ಒಳ್ಳೆ ರೆಸ್ಕ್ಯೂ, ಟಫ್ ರೆಸ್ಕ್ಯೂ, ಮಸ್ತಾಗಿತ್ತು ಮಾತ್ರ. ನಿಮಗೆ ಈ ಹಾವನ್ನ ಸಂರಕ್ಷಣೆ ಮಾಡಿದಾಗ ಏನನ್ನಿಸ್ತು ಅಂತ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಎಲ್ಲರಿಗೂ ಜಯ ಆಂಜನೇಯ. ಇದೊಂದು ನಾನು ಬಾಲಾಜಿ ಲೇಔಟಲ್ಲಿ ರಕ್ಷಣೆ ಮಾಡಿದಂಥ ಹಾವು, ನಾಗರ ಹಾವು, Indian spectacle cobra, very dangerous venomous snake ಕೂಡ ಇದು. ಆದಷ್ಟು ಮನೆಗಳ ಹತ್ರ ಹುಷಾರಾಗಿರಿ, ಸೇಫಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.